ಸ್ಟಾರ್ಟ್.
ನಮಸ್ಕಾರ, ನಾನು ನಮ್ಮದು ಓಮ್ ನೋನಿ ಅಂತ ಪ್ರಾಡಕ್ಟ್ ಇದೆ. ಸೊ ಇದು ಬಂದು ನಾವು ಸುಳ್ಯ ತಾಲೂಕಲ್ಲಿ ಮಾಡ್ತಾ ಇದ್ದೀವಿ. ಇದು ನಮ್ಮದೇ ನಮ್ಮದೇ ಫಾರ್ಮ್ ಪ್ರಾಡಕ್ಟ್. ಮಾರ್ಕೆಟಲ್ಲಿ ತುಂಬ ನೋನಿ ಪ್ರಾಡಕ್ಟ್ಗಳಿದೆ. ನಮ್ಮ ಪ್ರಾಡಕ್ಟಿನ ವಿಶೇಷತೆ ಏನು ಅಂತ ಹೇಳಿದರೆ, ನಮ್ಮದು ಹಂಡ್ರೆಡ್ ಪರ್ಸೆಂಟ್ ಒರಿಜಿನ್ ನೋನಿ. ಇದರಲ್ಲಿ ಯಾವುದೇ ಅಡಿಟಿವ್ಸ್ ಮಿಕ್ಸ್ ಮಾಡಿಲ್ಲ, ಪ್ರಿಸರ್ವೇಟಿವ್ಸ್ ಏನಿಲ್ಲ. ನೋನಿ ಹಾರ್ವೆಸ್ಟ್ ಮಾಡಿ ನಮ್ಮ ತೋಟದಲ್ಲೇ ಆರ್ಗ್ಯಾನಿಕ್ ಆಗಿ ಬೆಳೆದಂಥ ಯಾವುದೇ ಪೆಸ್ಟಿಸೈಡ್, ಮೆಡಿಸಿನ್ ಸ್ಪ್ರೇ ಮಾಡಲ್ಲ ನಾವು. ಅದನ್ನು ನಲವತ್ತೆಂಟು ದಿನ ಏರ್ಟೈಟ್ ಕಂಟೈನರ್ಲಿ ಹಾಕಿ ಅದರಲ್ಲಿ ಏನು ನ್ಯಾಚುರಲ್ ರಸ ಏನು ಬರುತ್ತೆ ಅದರಿಂದ ಅದನ್ನು ತೆಗೆದು ಡೈರೆಕ್ಟ್ ಫಿಲ್ಟರ್ ಮಾಡಿ ಪ್ಯಾಕಿಂಗ್ ಮಾಡಿ ನಾವು ಕಸ್ಟಮರ್ಗೆ ಒಂದು ಪ್ರೀಮಿಯಂ ಪ್ರಾಡಕ್ಟ್ ಕೊಡಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಪ್ಯಾಕಿಂಗ್ ಮಾಡಿ ಮಾರ್ತಾ ಇದ್ದೀವಿ. ಸೊ ಇದರಲ್ಲಿ ನೀವು ಇಂಟ್ರೆಸ್ಟ್ ಇದ್ದರೆ ಬೇಕಾದ್ರೆ ನಮ್ಮ ಫಾರ್ಮ್ ವಿಸಿಟ್ ಮಾಡ್ಬೋದು.
ಸೊ ಇದನ್ನ ತಗೊಳ್ಳೋದ್ರಿಂದ ಏನು ಉಪಯೋಗ?
ನಮ್ಮದು ಇದು ನೋನಿ ತಗೊಳ್ಳೋದ್ರಿಂದ ಮೇಯ್ನ್ಲಿ ಏನು ಅಂತಂದರೆ ಲಿವರ್ ಮತ್ತು ಕಿಡ್ನಿ ಫಂಕ್ಷನ್ ಕರೆಕ್ಟ್ ಮಾಡ್ತೇವೆ. ಮೇಯ್ನ್ಲಿ ಮನುಷ್ಯನಿಗೆ ಏನು ಅಂತಾರೆ, ಲಿವರ್ ಫಂಕ್ಷನ್ ಕರೆಕ್ಟ್ ಇಲ್ಲ, ಕಿಡ್ನಿ ಫಂಕ್ಷನ್ ಕರೆಕ್ಟ್ ಇಲ್ಲ ಅಂದರೆ ಉಳಿದ ಎಲ್ಲ ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ. ಸೊ ಇದು ಸಣ್ಣವರಿಂದ ಹಿಡಿದು ದೊಡ್ಡವರು, ಏಜ್ ಆದವರು ಎಲ್ಲರೂ ತಗೊಳ್ಬೋದು. ಒಂದು ಬೆಳಿಗ್ಗೆ ಎಂಪ್ಟಿ ಸ್ಟೊಮಕ್ಗೆ ಒಂದು ಫಿಫ್ಟೀನ್ ಎಮ್ ಎಲ್ ತಗೊಂಡ್ರಾಯ್ತು. ಇಲ್ಲ ಸ್ವಲ್ಪ ಮೈಕೈ ನೋವು ಅದೆಲ್ಲ ಜಾಸ್ತಿ ಇದೆ ಅಂದರೆ ಡೈಲಿ ಟೂ ಟೈಮ್ಸ್ ಬೆಳಿಗ್ಗೆ ರಾತ್ರಿ ತಗೊಳ್ಬೋದು. ಇಲ್ಲಾಂದರೆ ಡೈಲಿ ಒನ್ ಟೈಮ್ ತಗೊಂಡು ಏನು ಕಂಟಿನ್ಯೂಸ್ ವರ್ಷಗಟ್ಟಲೆ ತಗೊಳ್ಬೇಕು ಅಂತಿಲ್ಲ, ಎರಡು ತಿಂಗಳು ಮೂರು ತಿಂಗಳು ತಗೊಂಡು ನಿಲ್ಲಿಸ್ಬೋದು. ಜಸ್ಟ್ ನೀವು ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ರೆ ನಿಮಗೆ ಅದರ ಚೇಂಜಸ್ ನಿಮಗೆ ಗೊತ್ತಾಗುತ್ತೆ.
ಸೊ ಈಗ ಮಾರ್ಕೆಟಲ್ಲಿ ಸಿಗೋ ಪ್ರಾಡಕ್ಟು ನಿಮಗೂ ಏನು ಡಿಫ್ರೆನ್ಸು?
ಮಾರ್ಕೆಟಲ್ಲಿ ನೋನಿ ಅಂತೇಳಿ ಅದಕ್ಕೆ ಏನೇನೋ ಎಡಿಟಿವ್ ಎಡಿಟಿವ್ಸ್ ಹಾಕಿ ಅದರಲ್ಲಿ ಆ್ಯಕ್ಚುಲಿ ನೋನಿ ಪ್ರೊಡ ನೋನಿ ಐಟಮು ತೀರಾ ಕಡಿಮೆ ಇರುತ್ತೆ. ನಮ್ಮದರಲ್ಲಿ ಯಾವುದೇ ಈವನ್ ಸ್ವೀಟು ಆ್ಯಡ್ ಮಾಡಿಲ್ಲ ನಾವು. ಸೊ ಕುಡಿಲಿಕ್ಕೆ ಸ್ವಲ್ಪ ಕಷ್ಟ ಇದೆ, ಆದರೆ ಇದು ಜೆನ್ವಿನ್. ನೀವು ಟೇಸ್ಟ್ ಒಂಥರ ಈ ಕಷಾಯ, ಆಯುರ್ವೇದ ಕಷಾಯ ಬರುತ್ತಲ್ಲ, ಆ ಟೇಸ್ಟ್ ಬರುತ್ತೆ.
ಸೊ ಯಾವ ಟೇಸ್ಟ್ ಇರುತ್ತೆ ಇದು? ಸೊ ಇದು ಒಂದು ಬಾಟಲ್ಲು ಎಷ್ಟು ದಿನ ತಗೋ ತಗೋಬೋದು?
ಒಂದು ಬಾಟ್ಲು ನೀವು ಫೈವ್ ಹಂಡ್ರೆಡ್ ಎಮ್ ಎಲ್ ಬರುತ್ತೆ. ಫೈವ್ ಹಂಡ್ರೆಡ್ ಎಮ್ ಎಲ್ ಅಂತಾರೆ ಒಂದು ತಿಂಗಳು ಆರಾಮ್ಸೆ ತೊಗೊಳ್ಬೋದು. Daily fifteen fifteen M L ತಗೊಳ್ಳಿಕ್ಕೆ.
ಈಗ ಫಿಫ್ಟೀನ್ ಎಮ್ ಎಲ್ ಡೈಲಿ ತಗೊಂಡ್ರೆ ಯಾರು ತಗೋಬೋದು? ಯಾರು ತಗೋಬೇಕು ಇದನ್ನ?
ಯಾರು ಈಗ ಯಾವುದೇ ಕಾಯಿಲೆ ಇರುವವರು ತಗೊಳ್ಬೋದು. ಈಗ ಉದಾಹರಣೆಗೆ ಈಗ ಕೆಲವರು ಮೈಕೈ ಎಲ್ಲ ನೋವು ಅಂತ ಮದ್ದು ಮಾಡ್ತಾ ಇರ್ತಾರೆ, ನಾಲ್ಕು ವರ್ಷ ಐದು ವರ್ಷ ಮದ್ದು ಕುಡಿತಾ ಇರ್ತಾರೆ, ಮೈಕೈ ನೋ ನೋವು ಕಡಿಮೆ ಆಗಿರಲ್ಲ. ನಾವು ಆಲ್ರೆಡಿ ಈಗ ಒಂದು ನಾಲ್ಕೈದು ವರ್ಷದಿಂದ ಮಾರ್ಕೆಟಲ್ಲಿ ಇದೆ ನಮ್ಮ ಪ್ರಾಡಕ್ಟ್. ಸೊ ಅವ್ರು ತಗೊಂಡವ್ರು ಏನಾದ್ರು ಒನ್ ವೀಕಲ್ಲಿ ಅದಕ್ಕೆ ಅದರ ರಿಸಲ್ಟ್ ಗೊತ್ತಾಗುತ್ತೆ. ಫಸ್ಟ್ ಮೈಕೈ ನೋವು ಎಲ್ಲ ಹೋಗುತ್ತೆ, ಆಮೇಲೆ ಸುಸ್ತಾಗೋದಿಲ್ಲ ಅಂತ ಹೇಳ್ತಾರೆ. ಕಸ್ಟಮರ್ ಫೀಡ್ಬ್ಯಾಕ್ ಆ ರೀತಿ ಇದೆ.
ಸೊ ಇದನ್ನ ನೀವೇ ಬೆಳೆದು ಪ್ರೋಸೆಸ್ ಮಾಡಿ ಪ್ಯಾಕ್ ಮಾಡ್ತಾ ಇರೋದಾ?
ನಮ್ಮ ಫಾರ್ಮಲ್ಲೇ ನಾವು ಒಂದು ಐದು ಸಾವಿರ ಪ್ಲಾಂಟ್ ಬೆಳೆದಿದ್ದೀವಿ. ಈಗ ಆಲ್ರೆಡಿ ನಮಗೆ ಇದು ಈಲ್ಡಿಂಗ್ ಸ್ಟಾರ್ಟ್ ಆಗಿದೆ. ಇನ್ನೂ ನಾವು ಕಮರ್ಷಿಯಲ್ ಆಗಿ ಮಾಡಿಲ್ಲ. ನಾವೀಗ ಫಾರ್ಮ್ ಹೋಮ್ ಪ್ರಾಡಕ್ಟ್ ಆಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಯಾರಿಗಾರು ಇಂಟ್ರೆಸ್ಟ್ ಇದೆ ಅಂತಾರೆ ನಮ್ಮ ಫಾರ್ಮ್ ವಿಸಿಟ್ ಮಾಡ್ಬೋದು. ಅಡ್ರೆಸ್ ಇದೆ, ನಮ್ಮ ಪಾಂಪ್ಲೆಟಲ್ಲಿ ಅಡ್ರೆಸ್ ಇದೆ.
ಎಲ್ಲಿ ಎಲ್ಲಿ ಬರುತ್ತೆ ನಿಮ್ಮ ಸ್ಟೋರ್?
ನಮ್ಮದು ದಕ್ಷಿಣ ಕನ್ನಡ ಜಿಲ್ಲೆ ಸುಳ್ಯ ತ ಸುಳ್ಯ ತಾಲೂಕಲ್ಲಿ ಬರುತ್ತೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಪಕ್ಕ ಒಂದು ಮೂವತ್ತು ಕಿಲೋಮೀಟರ್ ಇದೆ ನಮ್ಮಲ್ಲಿ. ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಾವು ಫಾರ್ಮ್ ವಿಸಿಟ್ ಅರೇಂಜ್ಮೆಂಟ್ ಮಾಡ್ಬೋದು.
ಓಕೆ, ಇದು ಒಂದು ಬಾಟಲ್ಗೆ ಎಷ್ಟಾಗುತ್ತೆ?
ಈಗ ನಮ್ಮದು ಪ್ರೀಮಿಯಂ, ಇದು ಪ್ರೀಮಿಯಂ ಪ್ಯಾಕಿಂಗಲ್ಲಿ ಬರುತ್ತೆ. ಇದು ಬಂದು ನಮ್ಮ ರೆಗ್ಯುಲರ್ ಪ್ರೈಸ್ ಟ್ರಿಪಲ್ ನೈನ್ ಇದೆ. ಸೊ ಇವತ್ತಿಲ್ಲಿ ಮೂರನೇ ವಿಶ್ವ ಹವ್ಯಕ ಸಮ್ಮೇಳನ ಅಂತ ಆದ ಕಾರಣ ನಾವು ಕಸ್ಟಮರಿಗೆ ಒಂದು ಒಳ್ಳೆ ಆಫರಲ್ಲಿ ಕೊಡೋಣ ಅಂತ ಸೆವೆನ್ ಫಿಫ್ಟಿ ಮಾಡಿದ್ದೀವಿ. ಇನ್ನೊಂದು ಮಾಮೂಲಿ ಪ್ಯಾಕಿಂಗಲ್ಲಿ ಇದೆ. ಇದು ಮಾಮೂಲಿ ಬಂದು ಸೆವೆನ್ ಫಿಫ್ಟಿ ಇದೆ ರೇಟ್. ಸೊ ಇಲ್ಲಿ ಸ್ಪೆಷಲ್ ಆಗಿ ನಾವು ಐನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ.
ಸೊ ಇದನ್ನ ಯಾರಿಗಾದ್ರೂ ಬೇರೆಯವ್ರಿಗೆ ಬೇಕು ಅಂದ್ರೆ ಹ್ಯಾಕ್ ಕಾಂಟ್ಯಾಕ್ಟ್ ಮಾಡೋದು ನಿಮ್ಮನ್ನು?
ನಮ್ಮ ಕಾಂಟ್ಯಾಕ್ಟ್ ನಂಬರ್ ನಮ್ಮ number nine double four nine double six triple two eight. ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ನೀವು ಆರ್ಡ್ರ್ ಮಾಡಿ ಪೇಮೆಂಟ್ ಮಾಡಿದರೆ, ನಿಮ್ಮ ಅಡ್ರೆಸ್ ನಮಗೆ ಕಳಿಸಿದರೆ ನಾವು ನೀವು ಕೊರಿಯರ್ ಮೂಲಕ ಕಳಿಸಿಕೊಡ್ತೀವಿ.
ಸೊ ಕೊರಿಯರ್ ಚಾರ್ಜಸ್ ಎಕ್ಸ್ಟ್ರಾನಾ?
ಕೊರಿಯರ್ ಚಾರ್ಜಸ್ ನಾವು ಬೇರ್ ಮಾಡ್ತೀವಿ. ನಿಮಗೆ ಆರ್ಡ್ರ್ ನಿಮಗೆ ರಿಕ್ವೈರ್ಮೆಂಟ್ ಇದ್ದರೆ ಹೇಳಿ, ಒಂದು ಬಾಟ್ಲ್ ಎರಡು ಬಾಟ್ಲು ನಾವು ಬೇರ್ ಮಾಡ್ತೀವಿ. ಬಲ್ಕಾಗಿ ಬೇಕು ಅಂತಾದರೆ ನಾವು ಪಾರ್ಸೆಲ್ ಮೂಲಕ ಕಳಿಸ್ತೀವಿ ನಿಮಗೆ.
Okay, thank you.
Thank you.